ಚೂರು ತಲೆ ಬಗ್ಸ್ಬೇಕು.
ಸ್ವಲ್ಪ ತಲೆ ಬಗ್ಸಿ. ಹಾಂ, ಮಂಜೇಶ್ವರ ಚೆನ್ನಾಗಿದ್ದೀರಾ ಸರ್?
ಹಾಂ, ಸರಿ ಸರ್.
ಯಾವ ಊರು?
ಸರ್, ನಮ್ಮದು ಹೆಗ್ರಳ್ಳಿ.
ಸ್ವಲ್ಪ ಜೋರಾಗಿ. ನಂದಿ ಹಿಲ್ಸ್ ಹತ್ರ, ನಂದಿ ಬೆಟ್ಟದ ಹತ್ರ.
ಹೆಗಡೆ ಹೆಗ್ಡೆ ನಂದಿ ಸರ್. ಹಾಂ ಸರ್, ಹೆಗ್ಡೆಹಳ್ಳಿ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಡಿಸ್ಟಿಕ್ ಸರ್.
ಎಷ್ಟು? ಹಾಂ, ಒಟ್ಟು ಎಷ್ಟು ಕರು ಹಾಕಿದ್ದೀರಾ?
ಸರ್, ಒಂದು ಮೂರು ಒಂಟಿ ಹಾಕಿದ್ದೀನಿ ಸರ್.
ಮೂರು ಒಂಟಿ ಹಾಕಿದ್ದೀರಾ, ಬೀಜೋರಿಗಳು.
ಬೀಜ ಬೀಜ ಹಾಂ, ಬೀಜ.
ಇದು ಎಷ್ಟು ತಿಂಗಳಿದು?
ಸರ್, ಒಂದು ಒಂದು ಎರಡು ವರ್ಷ ಇರುತ್ತೆ ಸರ್.
ಇದು
ಅದು ಒಂದು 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 ಎರಡು ಎರಡು ಕಾಲು ವರ್ಷ.
ಹಾಂ ಹಾಂ ಹಾಂ, ಅದು ದೊಡ್ಡದೊಂದು ಆರಲ್ದೊಂದು. ಹಾಂ ಹಾಂ. ಸರ್, ಹಳ್ಳಿ ರೈತ ಅಂಬರೀಷ್ ಅವರು ಸಪ್ಲಮ್ಮ ಇದಕ್ಕೆ ಬಂದಿದ್ದೀರಾ? ಹಾಂ, ಹೇಳಿ ಸರ್, ಘಾಟಿ ಸುಬ್ರಹ್ಮಣ್ಯ ಹೆಂಗಿತ್ತು ಜಾತ್ರೆ, ಇದು ಹೆಂಗಿದೆ?
ಇವತ್ತು ನಮಸ್ಕಾರ ಎಲ್ಲರಿಗೂ.
ಹಾಂ,
ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಎಕ್ಸ್ಪೆಷಲಿ ನಮ್ಮ ಬಯಲುಸೀಮೆಯಲ್ಲಿ ಎರಡನೇ ಜಾತ್ರೆ ಇದು ಅಂತಾನೆ ಹೇಳ್ಬೋದು. ಘಾಟಿ ಸುಬ್ರಹ್ಮಣ್ಯ ಆದ್ಮೇಲೆ ಬರ್ತಕ್ಕಂಥ ಜಾತ್ರೆ ಸಪ್ಲಮ್ಮ ಜಾತ್ರೆ. ಇವು ಎರಡೂ ಜಾತ್ರೆ ನಮಗೆ ಒಂಥರ ಖುಷಿಯಾದಂಥ ಸಂಗತಿಗಳೇ. ಯಾಕಂದ್ರೆ ಮೊದಲನೇ ಜಾತ್ರೆ ಹೆಂಗಾಗುತ್ತೆ ಅದ್ರ ಮೇಲೆ ಇದು ಅದ್ರ ಮೇಲೆ ನಿಂತಿರ್ತದೆ, ಪರಿಣಾಮ ಬೀಳ್ತದೆ.
ಪರಿಣಾಮ ಬೀಳುತ್ತೆ.
ನೂರಕ್ಕೆ ಒಂದು ನಾ ಬೇರೆಯವರು ಹೇಳೋದು ಅವಶ್ಯಕತೆ ಇಲ್ಲ, ನನ್ನ ಒಂದು ಟೆನ್ ಪರ್ಸೆಂಟ್ ಆದ್ರೂ ಬೀಳ್ತದೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ಅಲ್ಲಿ ಏನು ಜಾತ್ರೆ ಆಯ್ತು ಅದೇ ತರ ಇದು ಜಾತ್ರೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಜಾತ್ರೆಗಳು ಆಗಿಲ್ಲ ಅಂದ್ರೂ ಕೂಡ ಆಗಿದೆ ಅಂತ ಹೇಳಿದ್ರೇನೆ ಅದು ದೊಡ್ಡ ಗುಣ. ಯಾಕಂದ್ರೆ ನಾಳೆ ದಿನ ಎ- ಎತ್ತು ಕಟ್ಟೋರು ಕೂಡ, ಎತ್ತುಗಳು ತಗೋಬರೋರು, ವ್ಯಾಪಾರ ವಹಿವಾಟುಗಳು ಮಾಡೋರು ಹೆಚ್ಚಿಗೆ ಬರ್ತಾರೆ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ನಮ್ಮ ರೈತರಿಗೆ ಮೂಲಭೂತ ವ್ಯವಸ್ಥೆಗಳು ನಮ್ಮ ಘಾಟಿಯಲ್ಲಿ ತಮ್ಗೆಲ್ಲ ಗೊತ್ತಿರೋ ವಿಚಾರ. ಕರೆಂಟ್ ಆಗಿರ್ಬೋದು, ನೀರಾಗಿರ್ಬೋದು, ಹುಲ್ಲಾಗಿರ್ಬೋದು, ಊಟದ ವ್ಯವಸ್ಥೆ ಎಂಟೈರ್ ಆಗಿ ನಾವು ಏನ್ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ವಿ. ಟ್ರಾಫಿಕ್ ವ್ಯವಸ್ಥೆನೂ ಅಷ್ಟೇ ಅಷ್ಟೇ ಚ- ಅಚ್ಚುಕಟ್ಟಾಗಿ ಮಾಡಿದ್ವಿ.
ಹೌದು, ಅಚ್ಚುಕಟ್ಟಾಗಿತ್ತು. ಹೌದು
ಇಲ್ಲೂ ಕೂಡ ಆಲ್ಮೋಸ್ಟ್ ನಮ್ಮ ಈ ಕ್ಷೇತ್ರದ ಶಾಸಕರು ಆಲ್ಮೋಸ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಟೈಕಾಲ್ ವೆಂಕಟೇಶ್ ಅವರು ಕೂಡ ಅದೇ ರೀತಿಯಾಗಿ ಕೆಲಸಗಳು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲಸ ಮಾಡಿದ್ರೇನೆ ಈ ಮಟ್ಟಕ್ಕೆ ಜಾತ್ರೆ. ಯಾಕಂದ್ರೆ ಹೋದ ವರ್ಷ ನೋಡಿದ್ವಿ, ಯಾರೋ ಕಾರ್ ಮೇಲೆ ಹಿಂಗೆ ಅನ್ಕೊಂಡು ಅವ್ರ್ ಜನ ಸೇರ್ಬಿಟ್ರು ಅಂತ. ಅದಲ್ಲ, ಈ ಒಂದು ಮೂಲಭೂತ ಸೌಕರ್ಯಗಳು ಇವತ್ತು ಕೊಡ್ತಾ ಇದಾರಲ್ಲ ಈ ಗ್ರಾಮದ ಏನು ತೊರನಹಳ್ಳಿ ಗ್ರಾಮದ ಎಲ್ಲಾ ಯುವಕರು ಎಸ್ಪೆಷಲಿ. ಸೊ ಇಂಥ ಒಂದು ಹೆಚ್ಚಾದಾಗ ಎತ್ತುಗಳು ಹೊಡ್ಕೊ ಬರೋರು ಆಗಿರ್ಬೋದು, ರೈತರಾಗಿರ್ಬೋದು ಹೆಚ್ಚಿಗೆ ಬರ್ತಾರೆ. ಸೊ ಅದು ಜಾತ್ರೆ ಮಾಡೋ ಅಂತ ವಿಧಾನ.
ಹೌದು ಹೌದು
ಸೊ ರೈತರಿಗೆ ಮೂಲಭೂತ ಸೌಕರ್ಯಗಳು ಕೊಟ್ರೆ ಮಾತ್ರ ಜಾತ್ರೆಗಳು ಅಭಿವೃದ್ಧಿ ಆಗ್ತವೆ, ಇನ್ನು ಎತ್ತುಗಳು ಹೆಚ್ಚಿಗೆ ಬರ್ತವೆ ಅಂತಾನೆ ಹೇಳ್ಬೋದು. ಸೊ ಆ ದೃಷ್ಟಿಯಿಂದ ನಮ್ಮ ಸಪ್ಲಮ್ಮ ಜಾತ್ರೆನೂ ನಮ್ಮ ಜಾತ್ರೆನೇ ತರನೇ ನಾವು ಟ್ರೀಟ್ ಮಾಡ್ತೀವಿ. ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು, ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ನಮ್ಮ ಏನು ಹೇಳಿದ್ವಿ ಅಲ್ಲಿ ಘಾಟಿ ಸುಬ್ರಹ್ಮಣ್ಯಲ್ಲಿ, ಅದೇ ತರ ಅಲ್ಲಿ ನಡ್ಕೊಂಡ್ವಿ. ರೈತರ ಮೆರವಣಿಗೆ, ಬೆಳ್ಳಿ ರಥ ಆಪಲರ್ ಹಾಕಿ ಮೆರವಣಿಗೆ.
ಮಾಡಿದ್ವಿ. ಅದೇ ತರ ಇಲ್ಲೂ ಅಷ್ಟೇ, ನಮ್ಮ ರೈತ ನಮ್ಮ ಸ್ಟಾರ್ ಅಂತೇಳಿ ಟೇಕಲ್ ವೆಂಕಟೇಶ್ ಅಣ್ಣ ಆಗಿರ್ಬೋದು, ಅನೇಕ ರೈತ ಬಾಂಧವರಿಗೆ ನಾವು ಒಂದು ಫ್ರೇಮ್ ಕೊಟ್ಟು ಅವ್ರಿಗೆ ಒಂದು ಸನ್ಮಾನ ಮಾಡೋ ಕೆಲಸಗಳು ಮಾಡಿದೀವಿ ಇವತ್ತು. ಸೊ ನಾನು ಹೇಳ್ತಕ್ಕಂಥ ಪ್ರತಿ ಇಲ್ಲೂ ಒಂದು ಬೆಳಗ್ಗೆ ಒಂದು ಲೋಡು ಹುಲ್ಲು ಕೂಡ ಬಂದಿತ್ತು, ನಾನು ಕೂಡ ಅವ್ರ ಜೊತೆಯಲ್ಲಿ ಸೇರಿ ಕೊಡೋ ಅಂತ ಕೆಲಸ ಆಯ್ತು. ಸೊ ನಾವ್ ಹೇಳ್ತಕ್ಕಂಥದ್ದು ರೈತರಿಗೆ ಮೂಲಭೂತ ಸೌಕರ್ಯಗಳು ಕೊಟ್ರೆ ಇನ್ನೂ ಹೆಚ್ಚಿಗೆ ಆಗ್ತವೆ ಎತ್ತುಗಳು ಅಂತ ಹೇಳ್ಬೋದು. ನಮ್ಮ ಭಾಗದ ನಮ್ಮ ಹೋಬ್ಳಿ ಹೆಗ್ಡಳ್ಳಿ ಅಣ್ಣವ್ರು ಇವರು ಅನೇಕ ಜಾತ್ರೆಗಳು ಹೋಗ್ತಾರೆ, ಆ ಎತ್ತುಗಳು ಹಾಕಿ ಅವ್ರ ವ್ಯಾಪಾರ ವಹಿವಾಟುಗಳು ಮಾಡ್ತಾರೆ. ಸೊ ಇಂಥವ್ರು ಹೆಚ್ಚಿಗೆ ಬರ್ಬೇಕು ನಮ್ಮ ಜಾತ್ರೆಗಳಿಗೆ, ಪ್ರತಿಯೊಂದು ಜಾತ್ರೆಗಳಿಗೆ. ನಮ್ಮ ಇವರು ಅಷ್ಟೇ, ನಕ್ಕಣ್ಣವರು ಯಾವುದೇ ಜಾತ್ರೆಗಳಾದ್ರೂ ಹೋಗ್ತಾರೆ, ಅವ್ರು ಕೇಳೋದು ಇಷ್ಟೇ, ಹಣ ನಮ್ ಜಾಗ, ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ನೀರಾಗಿರ್ಬೋದು, ಹುಲ್ಲಾಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ, ಇಷ್ಟು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಯಾವುದೇ ಜಾತ್ರೆ ಬಿಡಲ್ಲ, ಎಲ್ಲ ಜಾತ್ರೆಗೆ ಹೋಗ್ತೀನಿ ಅಂತಾರೆ. ಸೊ ಆ ಥರ ನೀಡ್ಸ್ ಕೊಡೋ ಅಂತ ಅವರು ಉತ್ಪ ಬರ್ಬೇಕು, ಮುಂದೆ ಬರ್ಬೇಕು.
ಹೌದೌದು
ಈಗ ನಮ್ಮ ಘಾಟಿಯಲ್ಲಿ ನಾವು ನಾನೇ ಅಂತ ನನ್ನೊಬ್ನಿಂದ ಏನು ಸಾಧನೆ ಇಲ್ಲ, ಎಲ್ಲ ನಮ್ಮ ಹೋಬ್ಳಿಯ ಯುವ ರೈತರು, ನಮ್ಮ ದೊಡ್ಡಬಳ್ಳಾಪುರ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕದ ಎಲ್ಲಾರು ಒಟ್ಟಾರೆ ಸೇರಿ ಮಾಡೋದಕ್ಕೆ ಸಕ್ಸಸ್ ಆಯ್ತು.
ಹೌದೌದು.
ಇದು ಅಷ್ಟೇ, ಬೇರೆ ಮುಂದೆ ಬರೋದು ಅಷ್ಟೇ, ಒಟ್ಟಾರೆ ಸೇರಿ ಮಾಡ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇವತ್ತು ನೋಡ್ತಾ ಇದ್ದೀರಿ ನೀವೇ ಯಾವ ತರ ರಿಸಲ್ಟ್ ಬರ್ತಾ ಇದೆ ಅಂತ. ಆ ತರ ರಿಸಲ್ಟ್ ಬಂದೇ ಬರುತ್ತೆ. ಹಳ್ಳಿ ರೈತರ ಉಳಿಸಿ ಬೆಳೆಸಿ ಅಂತ ಹೇಳಕ್ ಬಯಸ್ತೀನಿ.
ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.
Thank you sir.